ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಘಟಕದ ಪ್ರಾರಂಭೋತ್ಸವ ಕೂಡ ಇಲ್ಲಿ ನೆರವೇರ್ತಾ ಇದೆ. ಹಾಗೆ ಬಹುದಿನದ ಕನಸು ಬಸಪ್ಪ ಓಂಕಾರಪ್ಪ ತಂಬಾಕೆ ಅವರ ಹೆಸರಿನ ಪಬ್ಲಿಕ್ ಶಾಲೆ ಹಾಗೂ ಸಮುದಾಯ ಭವನದ ಕಟ್ಟಡಗಳ ಭೂಮಿ ಪೂಜಾ ಕಾರ್ಯ ಕೂಡ ಈಗ ನೆರವೇರಿಸಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಸಿದ್ದಸಿರಿ ತಾಳಿಕೋಟೆಯ ಈ ಸಹಕಾರಿ ಸಂಘದ ನೂತನ ಕಟ್ಟಡಕ್ಕೆ ಶಂಕು ಸ್ಥಾಪನೆಯನ್ನ ಮಾಡಿ ಭೂಮಿ ಪೂಜೆಯನ್ನ ಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈಗ ಎಸ್ ಮಾರ್ಟ್ ಉದ್ಘಾಟನೆ ಆಗ್ತಾ ಇದೆ. ನಂತರದಲ್ಲಿ ವೇದಿಕೆಯ ಕಾರ್ಯಕ್ರಮಗಳು ಜರುಗ್ತವೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಮಾರಂಭದ ವೇದಿಕೆಯ ಮುಂಭಾಗದಲ್ಲಿರುವ ಆಸನಗಳಲ್ಲಿ ಬಂದು ಆಸೀನರಾಗ್ಲಿಕ್ಕೆ ತಮ್ಮಲ್ಲಿ ವಿನಂತಿಯನ್ನ ನಾವು ಮಾಡ್ಕೊಳ್ತೇವೆ. ಉದ್ಯೋಗಗಳನ್ನ ಸೃಷ್ಟಿ ಮಾಡುವ ಕಾರ್ಯ ಕೂಡ ಇಂತಹ ಕಾರ್ಯಗಳಿಂದ ನೆರವೇರ್ತದೆ. ಇದೀಗ ಎಸ್ ಮಾರ್ಟ್ ಹಾಗೂ ಎಸ್ ಲಾಂಜ್ಗಳ ಉದ್ಘಾಟನೆ ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಕೇಂದ್ರದ ಮಾಜಿ ಸಚಿವರು, ಹಾಲಿ ಶಾಸಕರು, ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷರು, ಇಂತಹ ಹಲವು ಜನೋಪಯೋಗಿ ಸಮಾಜಮುಖಿ ಸಂಘ ಸಂಸ್ಥೆಗಳ ಕರ್ಣಧಾರತ್ವವನ್ನ ವಹಿಸಿಕೊಂಡು ಸಮಾಜಕ್ಕೆ ಸೇವೆಯನ್ನ ನೀಡ್ತಾ ಇರುವ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ರವರನ್ನ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಸೋಮನಗೌಡ ಪಾಟೀಲ್ ಸಾಸನೂರವರು, ಮಾಜಿ ಶಾಸಕರು ಕೂಡ, ದೇವರಹಿಪ್ಪರಗಿಯ ಶಾಸಕರು, ದಯವಿಟ್ಟು ವೇದಿಕೆಗೆ ಆಗಮಿಸಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ VC Hiremath, ವಿವಿ ಸಂಘದ ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕು. ಜಿಲ್ಲಾ ಭಾಜಪದ ಅಧ್ಯಕ್ಷರಾಗಿರುವ ಶ್ರೀ RS Patil ಕೂಚ್ಬಾರ್ ಅವರನ್ನ ಕೂಡ ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಶ್ರೀ ವೆಂಕಟೇಶ್ ಬಲೋಕ್ರೆ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಬಾಳು ಸಿಂಗ್ ವಿಜಾಪುರ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಜಯರಾಜ್ ಬಸಪ್ಪ ತಂಬಾಕಿ ಅವರನ್ನ ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಕಾಶಿರಾಯ್ ಮೊಹಿತೆ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ರಾಮನಗೌಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀ ಬಸಯ್ಯ ಹಿರೇಮಠ ಅವರು ಕೂಡ ವೇದಿಕೆಗೆ ಆಗಮಿಸಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಪ್ರಭು ದೇಸಾಯಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಈ ಸಮಾರಂಭದ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಿಕ್ಕೆ ಮುರುಗು ಅಜ್ಜ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಶ್ರೀ ಮುರುಗೇಶ್ ವಿರಕ್ತ ಮಠ್ ಸಾನ್ನಿಧ್ಯವನ್ನ ವಹಿಸಿಕೊಳ್ಳಿಕ್ಕೆ ವಿನಂತಿಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಮುರುಗೇಶ್ ವಿರಕ್ತ ಮಠ್ ಅಜ್ಜನವರು.
ನಾನು ಚಿಂಚೋಳಿಗೆ ಹೋಗಿದ್ದೆ, ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಅಲ್ಲಿ ಮಾಡಿ ಬರೀ ತಾವು ಬಿಸ್ನೆಸ್, ನಾನು ಬರೀ ತರ್ತಂತೆ. ಅದ್ರ ಜೊತೆಗೆ ನೋಡ್ರಿ, ಎಷ್ಟು ಜನರ, ಸಾವಿರಾರು ಜನರಿಗೆ ಉದ್ಯೋಗ, ಇಡೀ ನಮ್ಮ ಜಿಲ್ಲೆ ಒಳಗ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂತ ಏಕೈಕ ನಾಯಕರು ನಮ್ಮ ಬಸನಗೌಡರು. ಎಷ್ಟು ಜನರಿಗೆ ಜಾಬ್ ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಅವ್ರೇನು ಮಾಡ್ತಕ್ಕಂಥ ಕಾರ್ಯಗಳು ಬಹಳ ದೊಡ್ಡ ಪ್ರಮಾಣದಾಗ ಬೆಳೆದು ನಿಂತಿದ್ದಾವು. ನಮ್ಮ ತಾಳಿಕೋಟೆ ನಗರದೊಳಗ ಇವತ್ತು ಬಂದ ನೋಡಿ, ಬ್ಯಾಂಕಿನೊಳಗ ನೀವು ವ್ಯವಹಾರ ಮಾಡ್ಕೊಂಡು, ಎಸ್ ಮಾರ್ಟ್ನೊಳಗ ಖರೀದಿ ಮಾಡ್ಕೊಂಡು, ಇಲ್ಲೇ ಕುಂತು ಊಟ ಮುಗಿಸ್ಕೊಂಡು ಕಿಸಂದು ವಾಪಸ್ ನಾವು ಮನೆಗೆ ಹೋಗ್ತಕ್ಕಂಥ ಒಂದೇ ಜಾಗದೊಳಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಮತ್ತೊಮ್ಮೆ ನಾನು ಬಸನಗೌಡರಿಗೆ ಮತ್ತು ಎಲ್ಲ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಿಗೆ, ನಮ್ಮ ತಾಳಿಕೋಟೆ ನಗರದೊಳಗೆ ಇವತ್ತೇನು ಇವತ್ತು ಈ ಹೋಟೆಲ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಶಿಕ್ಷಣ ಸಂಸ್ಥೆ ಬಳಸಕತ್ತೀರಿ, ನಮ್ಮ ತಾಳಿಕೋಟೆ ನಗರದ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳಿಗೆ ತಮಗೆ ಹೇಳಿ ಮತ್ತು ಈ ಸಂಸ್ಥೆ ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಆಶಿಸಿ, ನನ್ನನ್ನು ಕರೆದ ಗೌರವಿಸೋದಕ್ಕಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ತಮ್ಗೆಲ್ಲರಿಗೂ ಒಂದು ನಾನು ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.
ಗುಂಟದಲ್ಲಿ ಒಂದು ಸಮುದಾಯ ಭವನ ಕಲ್ಯಾಣ ಮಂಟಪದ ಭೂಮಿ ಪೂಜಾ ಕಾರ್ಯಕ್ರಮ ಶ್ರೀ ಸಿದ್ದೇಶ್ವರ ಸೂಪರ್ ಬಜಾರ್ ವತಿಯಿಂದ ಸೂಪರ್ ಮಾರ್ಕೆಟು, ಎಸ್ ಲಾಂಜ್ ಈ ಒಂದು ಹೋಟೆಲ್ದ ಈ ಒಂದು ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಹಿಂದಿನ ಶಾಸಕರು, ನಮ್ಮ ಆತ್ಮೀಯರು ಸಹೋದರರಾದಂಥ ಶ್ರೀ ಸೋಮನಗೌಡ ಪಾಟೀಲ್ರವರೇ, ನಮ್ಮ ತಾಳಿಕೋಟೆಯ ಪ್ರತಿಷ್ಠಿತ ವಿವಿ ಸಂಘ ಅಧ್ಯಕ್ಷರಾದಂಥ ವೇದಮೂರ್ತಿ ಶ್ರೀ ವಿ.ಸಿ. ಹಿರೇಮಠ ಗುರುಗಳೇ, ಭಾವಸಾರ ಕ್ಷತ್ರಿಯ ಸಮಾಜದ ಈ ಕಟ್ಟಡ ನಮ್ಮ ಭಾವಸಾರ ಸಮಾಜದ ಕಟ್ಟಡ, ಅದನ್ನು ನಮಗೆ ಬಾಡಿಗೆ ರೂಪದಲ್ಲಿ ಕೊಟ್ಟಂತ ಅದರ ಅಧ್ಯಕ್ಷರಾದಂಥ ಹಿರಿಯರಾದಂಥ ಶ್ರೀ ವೆಂಕಟೇಶ್ ಲೋಕ್ರೆ ಅವರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರು, ನಮ್ಮ ಆತ್ಮೀಯ ಸಹೋದರರಾದಂಥ ಸನ್ಮಾನ್ಯ ಶ್ರೀ RS Patil Kuchwal ಅವರೇ, ಅದೇ ರೀತಿ ಈ ತಂಬಾಕಿಯವರ ಜಮೀನನ್ನ ಕೊಡಿಸ್ಲಿಕ್ಕೆ ಬಹಳಷ್ಟು ನಮ್ಮ ಜೊತೆಗೆ ಕಳೆದ ಎಷ್ಟು ವರ್ಷ ಆಯ್ತು ದಾದಾ?
11 ವರ್ಷದ ಹಿಂದೆ ಬಸಪ್ಪ ಓಂಕಾರಪ್ಪ ತಂಬಾಕಿಯವರು ಸಿದ್ದೇಶ್ವರ ಸಂಸ್ಥೆಗೆ ದಾನ ಕೊಡಬೇಕು, ಒಂದು ಒಳ್ಳೆಯ ಶಾಲೆ ಆಗ್ಬೇಕು ತಾಳಿಕೋಟೆಯಲ್ಲಿ ಅನ್ನುವಂಥ ಭಾವನೆಯಿಂದ ಕೊಡುವಾಗ ಅದಕ್ಕೆಲ್ಲದಕ್ಕೂ ಮುತುವರ್ಜಿ ವಹಿಸಿ ಇವತ್ತು ಬಹಳಷ್ಟು ನಮ್ಮ ಶ್ರೀ ಕಾಶಿರಾಮ್ ಮೂರ್ತಿಯವರು ತಂಬಾಕೆ ಸಾಹುಕಾರ ಎಲ್ಲ ಪ್ರತಿಯೊಂದು ಹಂತದಲ್ಲಿ ನಮ್ಮ ಸಂಸ್ಥೆ ಜೊತೆಗೆ ಸಂಪರ್ಕ ಇಟ್ಟು ಈ ಒಂದು ಅತ್ಯಮೂಲ್ಯವಾದಂಥ ಆಸ್ತಿ ಇವತ್ತು ಹೇಳಿದ್ರೆ ಅದು ಆಸ್ತಿ ಕಿಮ್ಮತ್ತು ಅಲ್ಲಿ 5,000 ರೂಪಾಯಿ ಸ್ಕ್ವೇರ್ ಫೀಟ್ ನಡೆದೈತಂತ ಅವ್ರು. ಅಲ್ಲಿಂದ ಗಾಡ್ಯಾಗ ಕೂತು ಲೆಕ್ಕ ಮಾಡಿದ್ವಿ, ಕೂತ ಮ್ಯಾಗ ಲೆಕ್ಕ ಮಾಡಿದ್ವಿ, ಇಲ್ಲಿ 3 ಎಕರೆಲ್ಲೇ ಆದ್ರೆ ಎಷ್ಟಾಗ್ತೈತಂದ್ರ 74 ಕೋಟಿ ರೂಪಾಯಿ ಆಗ್ತೈತೆ ಅಂತ ಹೇಳಿದ್ರು ನಮ್ಮ ಇವ್ರು ಏನದಾರ ಅವರು ದಾದಾ ನಮ್ಮ ಅರ್ಬಿ ಅಂಗಡಿಯವರು ರಾಜು ಅವ್ರು ಹೇಳಿದ್ರು. ಇಂಥ ದೊಡ್ಡ ಆಸ್ತಿ ಇವತ್ತು ಸಿದ್ದೇಶ್ವರ ಸಂಸ್ಥೆಗೆ ದಾನ ಮಾಡಿಕೊಟ್ರು. ಆದ್ರೆ ಅವ್ರ ಕಣ್ಣು ಮುಂದೆನೇ ನಾವು ಸಾಲಿ ಮಾಡ್ಬೇಕಂತಿತ್ತು. ಆದರೆ ಕೆಲವೊಂದು ಕಾನೂನಿನ ಕೋರ್ಟು ಗೀರ್ಟು ಸ್ವಲ್ಪ ಸಮಸ್ಯೆಯಾಗಿ ಈಗ ಪೂರ್ತಿ ಎಲ್ಲ ಮುಗಿದು ಸಿದ್ದೇಶ್ವರ ಸಂಸ್ಥೆ ಹೆಸರಲ್ಲೇ ಸಂಪೂರ್ಣ ಆಸ್ತಿ ಇವತ್ತಾಗಿದೆ. ಬರುವ ಜೂನ್ ಅಂದ್ರೆ ಈ ಜೂನ್ ಅಲ್ಲ, ಈ ಜೂನಕ್ಕೆ ಪ್ರೀ ಪ್ರೈಮರಿ ಬೇರೆ ಒಂದು 4 ರೂಮ್ದಲ್ಲಿ ಏನೋ ಮಾಡ್ಬೇಕಂತ ನಿರ್ಣಯ. ಯಾಕ್ರಿ ವೆಂಕಟೇಶ್ ಸರ್? ಎಲ್ಲದ 4 ರೂಮ್ ಈ ಸಲ ಜೂನ್ದಾಗ ಪ್ರೀ ಪ್ರೈಮರಿ ಒಂದು ಸಣ್ಣಗೆ ಚಾಲೂ ಮಾಡ್ತೀವಿ. ಮುಂದಿನ ಜೂನ್ದಲ್ಲಿ ಪೂರ್ಣ ಪ್ರಮಾಣದ CBSE school ಇವತ್ತು ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದೇ.